ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ ಎ ಎಸ್ ಜ್ಞಾನದರ್ಶನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಆನಂದ್. ಇವತ್ತು ನಾವೊಂದು ಹೊಸ ಪ್ರಾಡಕ್ಟ್ನ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದೇನೆಂದರೆ ಈ ಬಯೋಕ್ರಿಮ್ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡ್ ಅವರ Magnetic Water Pad. ಈ ವಾಟರ್ ಪ್ಯಾಡ್ನ ಸಹಾಯದಿಂದ ನಾರ್ಮಲ್ ನೀರನ್ನು ಕೂಡ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಮ್ಯಾಗ್ನೆಟಿಕ್ ಯುಕ್ತ ನೀರನ್ನಾಗಿ ಕನ್ವರ್ಟ್ ಮಾಡಬಹುದಾಗಿದೆ. ಈ ನೀರನ್ನು ಸೇವಿಸುವುದರಿಂದ, ಮ್ಯಾಗ್ನೆಟಿಕ್ ನೀರನ್ನು ಸೇವಿಸುವುದರಿಂದ ದೇಹದ ಎಲ್ಲ ಭಾಗಕ್ಕೂ ಆಕ್ಸಿಜನ್ ಸರಿಯಾಗಿ ಹೋಗುತ್ತದೆ ಹಾಗೂ ರಕ್ತ ಸಂಚಾರ ಕೂಡ ಸರಾಗವಾಗಿ ಸಾಗುತ್ತದೆ. ಏಕೆಂದರೆ ಈ ವಾಟರ್ ಪ್ಯಾಡ್ನಲ್ಲಿ ಇಂತಹ ಚಿಕ್ಕ ಚಿಕ್ಕ ಮ್ಯಾಗ್ನೆಟ್ಗಳನ್ನು ಬಳಸಿಕೊಂಡಿರುತ್ತಾರೆ. ಮ್ಯಾಗ್ನೆಟ್ನ ಶಕ್ತಿ ಮಾನವನಿಗೆ ಅಗತ್ಯ. ಇಂದು ಅದು ನಮಗೆ ಸರಿಯಾಗಿ ಸಿಗುತ್ತಾ ಇಲ್ಲ. ಹೀಗಾಗಿ ಹೊರಗಡೆ ವಸ್ತುವನ್ನು ಬಳಸಿಕೊಂಡು ನಾವು ಮ್ಯಾಗ್ನೆಟ್ನ ಶಕ್ತಿಯನ್ನು ದೇಹಕ್ಕೆ ಸೇರಿಸಬೇಕಾಗಿದೆ. ಸೊ ಬನ್ನಿ, ಇದನ್ನು ಬಾಟ್ಲಿಗೆ, ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು, ಗಾಜಿನ ಬಾಟಲ್ ಆಗಿರ್ಬೋದು, ಹೇಗೆ ಬಳಸೋದನ್ನು ನಿಮಗೆ ತಿಳಿಸ್ಕೊಡುತ್ತೇನೆ. ನೋಡಿ, ಈ ರೀತಿ ಇದನ್ನು ವೆಲ್ಕ್ರೋ ಮಾಡಿರುತ್ತಾರೆ. ಈ ರೀತಿ ಈ ಬಾಟಲ್ಗೆ ಟೈಟಾಗಿ ಬೆಲ್ಟ್ ಮಾಡಿ, ಈ ರೀತಿ ವೆಲ್ಕ್ರೋನ ಸಹಾಯದಿಂದ ಈ ಥರ ಟೈಟಾಗಿ ಸುತ್ತಿ ನೋಡಿ, ಮೂರು ಬೆಲ್ಟ್ ಇದೆ. ಮೂರು ವೆಲ್ಕ್ರೋ ಈ ಥರ ಕೊಟ್ಟರೆ ಇದು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಇಪ್ಪತ್ತು ನಿಮಿಷಗಳಲ್ಲಿ ನಾರ್ಮಲ್ ನೀರು ಮ್ಯಾಗ್ನೆಟಿಕ್ ಯುಕ್ತ ನೀರಾಗುತ್ತೆ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.